ನೆಕ್ಸ್ಟ್ ನೋಡಿ O I. O I, O ನಿಮಗೆ vowel, I is also vowel. O I ಬಂದಾಗ ಕಾಮನ್ ಆಗಿ ಓ ಐ ಅಂತ ಬರುತ್ತೆ. ಓಕೆ, ಸೊ ಅದರಲ್ಲಿ ಏನು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ. Oil, coil, boil, foil, soil, point. ಅದನ್ನ ಆಯ್ ಅಂತ ಹೇಳ್ಬೇಡಿ, ಆಯಲ್, ಕಾಯಲ್, ಫಾಯಲ್ ಅಂತ ಹೇಳ್ಬೇಡಿ. ಆ, ಇದು ಮಿಸ್ಪ್ರೊನೌನ್ಸ್ ಮಾಡ್ತಾರೆ. ಆಯಲ್, ಕಾಯಲ್, ಆಯಿಲ್ಗೆ ಆಯಲ್ ಅಂತ ಹೇಳ್ತಾರೆ. That's mispronounced word. Oil ಅಂತ ಹೇಳ್ಬೇಕು, ಆಯಲ್ ಅಲ್ಲ. ಹಾಗೆ ಜಾಯಿನ್, ಜಾಯಿನ್, ನಾವು ಕಾಮನ್ ಆಗಿ ಜಾಯಿನ್, ಆಯಿಲ್ ಅಂತಾನೆ ಹೇಳೋದು ಕನ್ನಡದಲ್ಲಿ ಹೇಳ್ಬೇಕು. ಜಾಯಿನ್, ವಾಯ್ಸ್, ವಾಯ್ಸ್ಗೆ ಏನಂತೀರ ಕಾಮನ್ ಆಗಿ? ವಾಯ್ಸು, ವಾಯ್ಸ್ ಆ ಬರುತ್ತೆ, right? It's actually voice. Voice, choice, noise, poison, poison ಕೇಳಿದಿರಲ್ಲ, Poisson, Poisson ಅಲ್ಲ ಅದು poison. Avoid, spoil, moist, coin, toilet. ಟಾಯ್ಲೆಟ್ಗೂ toilet ಅಂತಾರಲ್ವಾ, ಟಾಯ್ಲೆಟ್ ಅಲ್ಲ, ಆಕಾರ ಬರ್ಬಾರ್ದು, ಟಾಯ್ಲೆಟ್. ಇಲ್ಲಿ ಎ ಇಲ್ಲ, ಟಾಯ್ಲೆಟ್. Toilet, heroin, thyroid. ಇಲ್ಲಿ ಓ ಮತ್ತೆ ಐ ಒಟ್ಟಿಗೆ ಬಂದಿದೆ, ಬಟ್ ಓ ನ ಸಪರೇಟ್ ಆಗಿ ಹೇಳ್ತೀವಿ, ಕೋ ಇನ್ಸಿಡೆನ್ಸ್. ಸೊ ಇಲ್ಲಿ ನೋಡಿ, ಇದನ್ನ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಳ್ಳಿ. ಇಂಗ್ಲಿಷ್ ಅಲ್ಲಿ ಏನು ಅಂತ ಹೇಳಿದ್ರೆ,
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಕರೆಕ್ಟ್ ಆಗಿ ನಾವು ಓದ್ತಾ ಹೋಗ್ತಾ ಇರ್ತೀವಿ, ಇಲ್ಲಿಂದ ಇಲ್ಲಿಗೆ ಈ- ಈ ತರ ಓದ್ತಾ ಹೋಗ್ತಾ ಇರ್ತೀವಿ. ಇಲ್ಲಿ ಬಂದಾಗ ಎಲ್ಲೋ ಒಂದು ಇಲ್ಲಿ ಏನೋ ಒಂಥರ ಆಗ್ಬಿಡುತ್ತೆ, ಇದು ಅರ್ಥ ಆಗಲ್ಲ, ಇದು ಯಾಕೆ ಹಿಂಗಿದೆ ಅಂತ ಹಂಗೇನೆ. ಸೊ ಇಷ್ಟು ಈ ಪಾರ್ಟ್ ಅನ್ನು ನಾವು ಸಪರೇಟ್ ಆಗಿ ತಿಳ್ಕೊಬೇಕು. ಇಲ್ಲಿಂದ ಇಲ್ಲಿವರೆಗೆ ನಿಮಗೆ ಫೋನಿಕ್ಸ್ ಬ್ಲೆಂಡಿಂಗ್ ಸಪೋರ್ಟ್ ಮಾಡುತ್ತೆ. ಇದು ನೀವು ಸಪರೇಟ್ ಆಗಿ phonograms, sight words, silent letters, spelling rules ಇದೆಲ್ಲ ಬರುತ್ತೆ ಇದ್ರಲ್ಲೇ. ಓಕೆ, ಹಾಗೆ ಇಲ್ಲಿ ನೋಡಿ, C O I N separate ಆಗಿ ನೀವು ಓದಿದ್ರೆ ಏನಾಗುತ್ತೆ? Coin, coin, right? But ಇಲ್ಲಿ ಇದನ್ನ ಸ್ಪ್ಲಿಟ್ ಮಾಡ್ಬೇಕು. ಇದು ಇನ್ಸಿಡೆನ್ಸ್, ಇನ್ಸಿಡೆಂಟ್ ಬೇರೆ, ಕೋ ಬೇರೆ. ಕೋ ಅಂತ ಸೇರಿದಾಗ ಕೋ ಇನ್ಸಿಡೆನ್ಸ್, ಕೋ ಇನ್ಸಿಡೆನ್ಸ್ ಅಂದ್ರೆ ಕಾಕತಾಳೀಯ, ಕೋ ಇನ್ಸಿಡೆನ್ಸ್. ಸೊ ಕೋ ಸಪರೇಟ್ ಆಗಿ ಹೇಳಿ, ಇನ್ಸಿಡೆನ್ಸ್ ಸಪರೇಟ್. ಕೋ ಇನ್ಸಿಡ್ ಕಾಯಿನ್ಸಿಡೆನ್ಸ್ ಅಂತ ಹೇಳಂಗಿಲ್ಲ, ಕೋ ಇನ್ಸಿಡೆನ್ಸ್, ಕೋ ಇನ್ಸಿಡೆನ್ಸ್. ಹಾಗೆ ಇದು ಅಷ್ಟೇ, ಆಟೋ ಸಪರೇಟ್ ಆಗಿ ಹೇಳ್ಬೇಕು, ಇಮ್ಯೂನ್ ಸಪರೇಟ್ ಆಗಿ ಹೇಳ್ಬೇಕು. ಆಟೋ ಇಮ್ಯೂನ್ ಅಂತ ಹೇಳ್ಬೇಕೆ ಹೊರತು ಆಟೋ ಇಮ್ಯೂನ್ ಅಂತ ಹೇಳಲ್ಲ, ಆಟೋ ಇಮ್ಯೂನ್.
ಇದು ಹಾಗೆ ಹೀರೋ ಇನ್, ಹೀರೋಯಿನ್, ಹೀರೋಯಿನ್. ಇದು ಹೆರಾಯಿನ್, ಇದು heroine. Okay, right. So O I ಜಾಸ್ತಿ ಏನು ಕನ್ಫ್ಯೂಷನ್ ಇಲ್ಲ. ಇದೊಂದು ಮೂರು ವರ್ಡ್ಸ್ ನಿಮ್ಗೆ ಚೆನ್ನಾಗಿ ತಿಳ್ಕೊಂಡ್ರೆ ಸಾಕು. ಉಳಿದಿರೋದೆಲ್ಲ ನಿಮಗೆ ಯಾವ ಸೌಂಡ್ ಬರುತ್ತೆ? ಓಯ್ ಓಯ್ ಅಂತ ಬರುತ್ತೆ. ಓಕೆ, ನೆಕ್ಸ್ಟ್ ಬಂದು I O. ಇದು ಈಗ ನೋಡಿ, ಇದು ಓ ಆದ್ಮೇಲೆ ಐ ಬರುತ್ತೆ. ಈಗ ಐ ಆದ್ಮೇಲೆ ಓ ಬರುವಂತ ವರ್ಡ್ಸು ಒಂದಷ್ಟಿದಾವೆ, ಅದನ್ನು ನೋಡೋಣ. ಓಕೆ, ನೋಡಿ, ಐ ಆದ್ಮೇಲೆ ಓ ಬಂದಾಗ ಇಯೋ, ಅಯ ಅಂತ ಬರುತ್ತೆ. ಇಯೋ, ಪೋಲಿಯೋ, ಪೋಲಿಯೋ, ಫೋಲಿಯೋ, ಫೋಲಿಯೋ, ಸಿನಾರಿಯೋ, ಸೆನಾರಿಯೋ, ಸ್ಟುಡಿಯೋ, ಸ್ಟುಡಿಯೋ. ಜಾಸ್ತಿ ವರ್ಡ್ಸ್ ಇಲ್ಲ, ಇಯೋ ಅಂತ ಬರೋ ವರ್ಡ್ಸ್ ಜಾಸ್ತಿ ಇಲ್ಲ. Next radio, radio, audio, audio, ratio, ratio. So T I O ಕೊನೆಯಲ್ಲಿ ಬಂತು ಅಂತ ಹೇಳಿದ್ರೆ ನೀವು ಶಿಯೋ ಅಂತಾನೆ ಹೇಳಬೇಕು, ರೇಷಿಯೋ. ಆಮೇಲೆ ಇಲ್ಲಿ ಇಲ್ಲಿ ನೋಡಿ, ಇಲ್ಲೂ ಅದೇ ತರನೇ ಬ ಬಿ ಐ ಇದೆ, ಬಯೋ, ಅದೇ same bio, bio, I O, bio chemistry, bio chemistry, bio ಬೇರೆ ಕೆಮಿಸ್ಟ್ರಿ ಬೇರೆ, ಸೊ ಬಯೋ ಕೆಮಿಸ್ಟ್ರಿ. ಹಾಗೆ ಐ ಅಂತ ಬರುತ್ತೆ ನೋಡಿ, ಆಯ, ಅಯಾನ್, ಬಯಾಲಜಿ. ಇಲ್ಲಿ ಬಯೋ, ಇಲ್ಲಿ ಬಯೋಲಜಿ ಅಲ್ಲ, ಇದೇ ವ್ಯತ್ಯಾಸ. ಇದು ಬಯೋ, ಬಯೋಕೆಮಿಸ್ಟ್ರಿ, ಇದು ಬಯಾಲಜಿ, ಬಯೋಲಜಿ ಅಲ್ಲ. ಕಾರ್ಡಿಯಾಲಜಿ, ಕಾರ್ಡಿಯೋಲಜಿ ಅಲ್ಲ, ಕಾರ್ಡಿಯಾಲಜಿ. ಅಯನೈಸ್, ಅಯಡೀನ್. ಸೊ ಇಲ್ಲಿ ಆಯ ಅಂತ ಬರುತ್ತೆ. Ion, ion, biology, cardiology, ionise, iodine. ಇಲ್ಲೆಲ್ಲ ಏನು ನಿಮಗೆ ಇಯೋ, ಇಯೋ, ಇಯೋ ಅಂತ ಬರುತ್ತೆ. ಓಕೆ, ನೆಕ್ಸ್ಟ್ ಏನಿದೆ? ಡಬಲ್ ಓ. ಹಾ, ಡಬಲ್ ಓ ಬಂದಾಗ ನಿಮಗೆ ಸುಮಾರು ಒಂದು ಮೂರು ತರದ ಸೌಂಡ್ ಬರುತ್ತೆ. ಒಂದು ನೋಡಿ, ಉ, ಚಿಕ್ಕ ಉ, ಉಪ್ಪಿನಕಾಯಿ, ಉಪ್ಪಿಟ್ಟು, ಅಲ್ಲಿ ಬರುವಂತ ಉ, ಊ, ಊಟ, ಊರು, ಉಗಿ ಬಂಡಿ, ಊ ದೀರ್ಘ. ಇದು ಓ ಮತ್ತೆ ಅ, ನಾಲ್ಕು ಸೌಂಡ್ ಬರುತ್ತೆ. ಡಬಲ್ ಓ ಬಂದಾಗ ನಾಲ್ಕು ಸೌಂಡ್ ಬರುತ್ತೆ. ಸೊ ನೋಡಿ ಇಲ್ಲಿ, ಇಲ್ಲಿ ಸಣ್ಣ ಉ ಬರೋದಿಲ್ಲಿ ಬುಕ್, ಉ ಉ, book, look, shook, cook, took, hook. So ಇದು ಎಲ್ಲಿ ಬರುತ್ತೆ ಅನ್ನೋದು ನಿಮಗೆ ಸಪರೇಟ್ ಆಗಿ ಅದ್ರದ್ದು ರೂಲ್ಸ್ ಇದೆ, ಅಲ್ಲಿ ಗೊತ್ತಾಗುತ್ತೆ ನಿಮಗೆ. Stood, wood, hood, good, wool, foot, full. ಇಲ್ಲಿ ನೋಡಿ, ಇಲ್ಲಿ ಉ ಫುಲ್, ಇದು ಫುಲ್ ಅಲ್ಲ, ಫೂಲ್ ಆಗುತ್ತೆ. Fool, stool, root, roof, tool, moon, spoon, room, bloom, shampoo, bamboo, scooter. ಕೊನೆಯಲ್ಲಿ ಡಬಲ್ ಓ ಬಂದ್ರೆ it is always long O, long ಉ, long U. So cool, choose, soon, saloon. ಇದನ್ನ ಸಲಾನ್ ಅಂತಾನು ಹೇಳ್ತಾರೆ, but saloon and salon. Tattoo, noodles. ಇಲ್ಲಿ ನೋಡಿ ಡೋರ್, ಇಲ್ಲಿ ಮಾತ್ರ ನಿಮಗೆ ಇದನ್ನ ಊರ್ ಅಂತ ಹೇಳಂಗಿಲ್ಲ. D O R, D double O R, O O O R ಬಂದಾಗ ಕಾಮನ್ ಆಗಿ ನಿಮಗೆ ಓ ಓ ಆರ್ ಬಂದಾಗ it is always or.
ಡಬಲ್ ಓ ಆರ್ ಕೊನೆಯಲ್ಲಿ ಬರಲಿ, it is always or. ಯಾವುದು? ಡೋರ್, ಫ್ಲೋರ್, ಫೋರ್. ಇದನ್ನ ಪುವರ್ ಅಂತಾನು ಹೇಳ್ತಾರೆ. ಈ ಬ್ರಿಟಿಷ್ ಪ್ರೊನೌನ್ಸಿಯೇಷನ್ ಅಲ್ಲಿ ಪುವರ್, ಅಮೆರಿಕನ್ ಪ್ರೊನೌನ್ಸಿಯೇಷನ್ ಅಲ್ಲಿ ಅದು ನಿಮಗೆ ಫೋರ್, ಫೋರ್ ಅಂತ ಹೇಳ್ತಾರೆ. ಸೊ it's ಇದೇ ತರನೇ ಸೌಂಡ್ ಬರುತ್ತೆ, ಡೋರ್, ಫ್ಲೋರ್, ಫೋರ್. ಓಕೆ, ಇನ್ನು ಎರಡು ಸೌಂಡ್ ಬರ್ ಎರಡು ಪದಗಳಲ್ಲಿ ಮಾತ್ರ ನಿಮಗೆ ಡಬಲ್ ಓ ಇದೆ. ಇದನ್ನ ನಾವು ಅ ಅಂತ ಹೇಳ್ಬೇಕು, ಡಬಲ್ ಓ ಅ, ಈ ಅ ಹೇಳ್ಬೇಕು. ಸೊ ಇದು ಬ್ಲಡ್ ಅಂತ ಹೇಳ್ಬೇಕು ಹೊರತು ಬ್ಲೂಡ್ ಅಲ್ಲ, ಬ್ಲಡ್. ಇದು ಫ್ಲಡ್ ಅಂತ ಹೇಳ್ಬೇಕು, ಫ್ಲೂಡ್ ಅಲ್ಲ, ಫ್ಲಡ್. ಬ್ಲಡ್, ಫ್ಲಡ್ ಅಂದ್ರೆ ಓ ಓ ಡಿ ಬಂದ್ರೆ ಅಡ್ ಅಂತ ಹೇಳಿ. ಓಕೆ, ಸೊ ಇಷ್ಟು ವರ್ಡ್ಸ್ ನಿಮಗೆ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಉಳಿದಿರೋದೆಲ್ಲ ನಿಮಗೆ ಉ ಅಥವಾ ಉ ಆಗುತ್ತೆ. ನೆಕ್ಸ್ಟ್ ಬಂದು ಓ ಆರ್, ಓ ಆರ್ ಅಂತ ಬರುತ್ತೆ. ಓ ಆರ್ ಅಂತ ಬಂದಾಗ ಜಾಸ್ತಿ ಏನು ಸೌಂಡ್ ಚೇಂಜ್ ಆಗಲ್ಲ, ಒಂದು ಆರ್ ಅಥವಾ ಓರ್ ಅಂತ ಬರುತ್ತೆ. Lord, afford, storm, cock, torch, shorts. ಇದನ್ನ ಎರಡು ತರ ಹೇಳ್ಬೋದು. ಬ್ರಿಟಿಷರು ಇದನ್ನ ಓ ಅಂತ ಹೇಳ್ತಾರೆ, ಅಮೆರಿಕನ್ಸ್ ಇದನ್ನ ಆ ಅಂತ ಹೇಳ್ತಾರೆ. ಇದನ್ನ ಲಾರ್ಡ್, ಲಾರ್ಡ್ ಅಂಡ್ ಲೋಡ್ ಅಂತ ಹೇಳ್ತಾರೆ. Afford, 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 storm, storm. Okay, so ಎರಡು ತರ ಪ್ರೊನೌನ್ಸಿಯೇಷನ್ ನಿಮಗೆ ಕೇಳಿಸ್ಬೋದು. ಫಾರ್ಮ್, ಇದು ಫೋಮ್ ಅಂತಾನು ಹೇಳ್ತಾರೆ. Farm, horse, torn, morning, corn, north. ಹಾಗೆ ಇದು ಇಲ್ಲಿ corner, corner, inform, fortune, orange, O R starting ಅಲ್ಲಿ ಇದೆ, ಆರೆಂಜ್, ಆರ್ಗನ್, ಹಾರ್ನ್. ಇಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ ನೋಡಿ. ಇದು ಆ ಅಂತ ಹೇಳಕ್ಕಾಗಲ್ಲ, ಓ ಅಂತಾನೆ ಹೇಳ್ಬೇಕು. ಫೋರ್ಟ್, ಫಾಟ್ ಅಂತ ಹೇಳಕ್ಕಾಗಲ್ಲ, ಫೋರ್ಟ್. ಈ ಕಡೆ ಇರೋದು ನಿಮಗೆ ಎಲ್ಲ ಓ ಓ ಅಂತಾನೆ ಹೇಳ್ಬೇಕು. Fort, folk, port, stove, mo, before. And O R ಇನ್ನೊಂದು ನೋಡಿ, ಕರೆಕ್ಟಾಗಿ ಗಮನಿಸಿ. ಓ ಆರ್ ಕೊನೆಯಲ್ಲಿ ಬಂದಾಗ ಎಸ್,
ಸರ್ ಸರ್ ಅದು ಮೋ ಮೋರ್ ಆಗುತ್ತೆ ಅಲ್ವಾ sir? M O R more.
ಹಾ ಮೋರೆ ಬರ್ದಿರೋದು,
ಅದೇ ಮೋ ಅಂದ್ರೆ ಅದಕ್ಕೆ ಕೇಳಿದ್ದು.
ಮೋರ್, ಎಸ್ ಮೋರೆ ತಾನೇ ಹೇಳಿದ್ದು.
ಬೇರೆ ಥರ ಕೇಳಿಸ್ತು, ಮೋ ಅಂತ ಕೇಳಿಸ್ತು.
ಮೋ ನೋಡಿ, ಆರ್ ಸೈಲೆಂಟ್ ಮಾಡಿ. ನಾನು ಆರ್ ಕೊನೆಯಲ್ಲಿ ಬಂದಾಗ ಯೂಶ್ವಲಿ ನಾನು ಸೈಲೆಂಟ್ ಮಾಡ್ತೀನಿ. ಕೊನೆಯಲ್ಲಿ ಅಂತಲ್ಲ, ಆರ್ ಕೊನೆಯಲ್ಲಿ ಬಂದಾಗ, ಮಧ್ಯದಲ್ಲಿ ಬಂದಾಗ್ಲೂ ನಾನು ಯೂಶ್ವಲಿ ಸೈಲೆಂಟ್ ಮಾಡ್ತೀನಿ. Okay, so store, mo, before. Okay, so silent ಮಾಡ್ಬೋದು, ಬಿಡ್ಬೋದು, ನಿಮಗೆ ಬಿಟ್ಟಿದ್ದದು. ಓಕೆ, ಸೈಲೆಂಟ್ ಆದ್ರೆ ಅಲ್ಲಿ ಅಕ್ಷರ ಇಲ್ಲ ಅಂತಲ್ಲ. ಓಕೆ, ಸೊ ಅದೊಂದು ಸ್ಲ್ಯಾಂಗ್, ಅದು ಸೈಲೆಂಟ್ ಮಾಡ್ಬೋದು, ಬಿಡ್ಬೋದು. ಸೈಲೆಂಟ್ ಮಾಡಿದ್ರೆ ನಿಮ್ಮ ಪ್ರೊನೌನ್ಸಿಯೇಷನ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಸ್ಟೋರ್, ಮೋರ್ ಅಂತ ಹೇಳೋ ಅವಶ್ಯಕತೆ ಇಲ್ಲ. You can say, ನೀವು ಹೇಳ್ಬೋದು, ಬಿಡ್ಬೋದು. ಓಕೆ, ಹಾಗೆ ಇಲ್ಲೂ ಅಷ್ಟೇ ಡಾಕ್ಟರ್. ಈಗ ನಾನು ಆರ್ ಸೈಲೆಂಟ್ ಮಾಡಿದೆ, ಗೊತ್ತಾಯ್ತಾ ನಿಮಗೆ? ನಾನು ಡಾಕ್ಟರ್ ಅಷ್ಟೇ ಹೇಳಿದ್ದು, ಡಾಕ್ಟರ್ ಅಂತ ಹೇಳಿಲ್ಲ. Doctor, tractor, motor, visitor, major, author. ಇಲ್ಲಿ ಓ ಆರ್ ಏನಿದೆ, ಇಲ್ಲಿ ಓ ಉಚ್ಚಾರಣೆ ಬಂದು ಅ ಅಂತ ಬರುತ್ತೆ.
ಡಾಕ್ಟೋರ್ ಅಲ್ಲ, ಡಾಕ್ಟರ್. ಟ್ರ್ಯಾಕ್ಟೋರ್ ಅಲ್ಲ, ಟ್ರ್ಯಾಕ್ಟರ್. ಅಂದ್ರೆ ಏನು? ಓ ಆರ್ ಉಚ್ಚಾರಣೆ, ಒಟ್ಟು ಓ ಆರ್ ಉಚ್ಚಾರಣೆ ಅರ್, ಅರ್ ಅಥವಾ ಆರ್ ಸೈಲೆಂಟ್ ಮಾಡ್ಕೊಳ್ಳಿ. ನಾನು ಅದೇ ಹೇಳಿದ್ದೀನಿ, ಇಂಗ್ಲೀಷಲ್ಲಿ ನಿಮಗೆ ಆರ್ ಕೊನೆಯಲ್ಲಿ ಬಂದ್ರೆ ನೀವು ಸೈಲೆಂಟ್ ಮಾಡಬಹುದು. ಮಾಡ ಸೈಲೆಂಟ್ ಮಾಡಿದ್ರೆ ಪ್ರೊನೌನ್ಸಿಯೇಷನ್ ಸ್ವಲ್ಪ ನಿಮ್ದು ಕ್ಲಿಯರ್ ಅಂಡ್ ಸ್ಟ್ಯಾಂಡರ್ಡ್ ಅಂತ ಕನ್ಸಿಡರ್ ಮಾಡ್ತಾರೆ. ಪ್ರೊನೌನ್ಸ್ ಮಾಡಲಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಉಚ್ಚಾರಣೆ ಮಾಡಿದ್ರು ಪರವಾಗಿಲ್ಲ, ನೋ ಪ್ರಾಬ್ಲಮ್. ನೋಡಿ, ಈಗ ನಾನು ಹೇಳ್ತೀನಿ ನೋಡಿ, doctor, tractor, motor, visitor, major, author. ನಿಮಗೆ ಗೊತ್ತಾಯ್ತಾ ನಾನು ಆರ್ ಸೈಲೆಂಟ್ ಮಾಡಿದ್ದು? ಅಲ್ಲಿ ಆರ್ ನಿಮ್ ಕಣ್ಣೆದುರಿಗಿದೆ, ಹಾಗಾಗಿ ನೀವು ಅನ್ಕೊಂಡಿರ್ತೀರ ನಾನು ಆರ್ ಹೇಳಿದ್ದೀನಿ ಅಂತ ಅಲ್ವಾ? ಸೊ ನಾನು ಆರ್ ಎಲ್ಲೂ ಹೇಳಿಲ್ಲ, ಯಾವ ವರ್ಡಲ್ಲೂ ಹೇಳಿಲ್ಲ. ಓಕೆ, ನಾನು ಒತ್ತಿ ಹೇಳ್ಬೇಕಾದ್ರೆ ಮಾತ್ರ ನಾನು ಕೆಲವು ಸಲ ಹೇಳ್ತೀನಿ, ಇಲ್ಲ ಅಂದ್ರೆ ನಾನು ಯೂಶ್ವಲಿ ಆರ್ ಸೈಲೆಂಟ್ ಮಾಡ್ತೀನಿ. ಅಂದ್ರೆ ತುಂಬಾ ಜನ ನಮ್ಮ ತರನೇ ತುಂಬಾ ಜನ ಮಾಡ್ತಾರೆ, ಇಲ್ಲ ಅಂತಿಲ್ಲ. So around eighty percent eighty percent standard English ಮಾತಾಡೋರು ಆರ್ ಸೈಲೆಂಟ್ ಮಾಡೇ ಮಾತಾಡೋರು. ಇಂಡಿಯನ್ಸ್, ಅಮೆರಿಕನ್ಸು ಆರ್ ಸೈಲೆಂಟ್ ಮಾಡಲ್ಲ, ಅವರೆಲ್ಲ ಆರ್ನು ಹೇಳ್ತಾರೆ. ಬ್ರಿಟಿಷು ಹಂಡ್ರೆಡ್ ಪರ್ಸೆಂಟ್ ಸೈಲೆಂಟ್ ಮಾಡ್ತಾರೆ. ಬ್ರಿಟಿಷ್ ಹಂಡ್ರೆಡ್ ಪರ್ಸೆಂಟ್ ಆರ್ನ ಸೈಲೆಂಟ್ ಮಾಡ್ತಾರೆ ಕೊನೆಯಲ್ಲಿ, ಮತ್ತೆ before a vowel, before vowel sorry before a consonant. Okay, so ಅದು ನಿಮಗೆ ಬಿಟ್ಟಿದೆ, ಆರ್ ಹೇಳ್ಬೋದು ಬಿಡ್ಬೋದು. ನಮಗೆ ಆರ್ ಪ್ರೊನೌನ್ಸ್ ಮಾಡಿ ನಮಗೆ ಹೇಳಕ್ ಬರಲ್ಲ ಸರ್. ಈಗ ಉದಾಹರಣೆ ಉದಾಹರಣೆಗೆ ಇದು ಇದನ್ನ ಎರಡು ಆರು ಸೈಲೆಂಟ್ ಮಾಡಿ ನಾನು ಹೇಳ್ತೀನಿ ಕಾರ್ನರ್. ಬಟ್ ನಿಮಗೆ ಅದು ಕಾರ್ನರ್ ಅಂತ ಹೇಳಿ ಅಭ್ಯಾಸ ಇರೋದ್ರಿಂದ ಅದಷ್ಟು ಕಷ್ಟ ಆಗ್ಬೋದು, ಕಾರ್ನರ್ ಅಂತ ಹೇಳಿ ಕಷ್ಟ ಆಗ್ಬೋದು. It's in the corner, you can see that. I park my car, like I park my car. So ಇದು ಎಲ್ಲ ಆರ್ ಸೈಲೆಂಟ್ ಆಗಿರುತ್ತೆ.
Sir.